Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ಗುರುವಾರ, ತುಂಬ ವಿಶೇಷವಾದಂಥ ದಿನ, ಗುರುಪೂರ್ಣಿಮೆ. ಎಲ್ಲ ರಾಯರ ಮಂತ್ರಾಲಯಕ್ಕಂತೂ ತುಂಬ ಜನ ಹೋಗಿದ್ದಾರೆ. ನಮಗೆ ಅಲ್ಲಿ ಹೋಗೋಕ್ಕಾಗಲ್ಲ, ಬಟ್ ಮನೆಯೇ ಮಂತ್ರಾಲಯ ಅನ್ನೋ ಥರ ನಾವು ಮನೇಲೇ ನಮ್ಮ ಕೈಲಾದಂತಹ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ರಾಯರಿಗೆ ಇಷ್ಟವಾದಂತಹ ತುಳಸಿನ ಕುಯ್ಕೊಂಡೆ. ಬರೀ ಕೈಲಿ ಕುಯ್ಕೋಬಾರ್ದು ಅಂತೇಳಿ ಅದಕ್ಕೆ ನೀರು ಹಾಕಿ ಸ್ವಲ್ಪ ಕುಯ್ಕೊಂಡೆ. ಕೆಲವೊಬ್ಬರು ಹೆಣ್ಮಕ್ಳು ಮುಟ್ಕೊಳ್ಳೇಬಾರ್ದು ಅಂತ ಹೇಳ್ತಾರೆ, ಆದರೆ ಏನು ಮಾಡೋಕ್ಕಾಗಲ್ಲ. ಎಲ್ಲ ಟೈಮಲ್ಲೂ ಈಗ ನಮ್ಮಂಥ ಸಿಂಗಲ್ ಪೇರೆಂಟ್ಗಳು ಜೆಂಟ್ಸೇ ಬಂದು ಕುಯ್ಬೇಕು ಅನ್ನೋ ಥರ ವೆಯ್ಟ್ ಮಾಡೋಕ್ಕಾಗಲ್ಲ ಕೆಲವೊಂದನ್ನು. ಹಾಗಾಗಿ ನಾನು ಅಮ್ಮ ಶನಿವಾರ ಡೀಪ್ ಕ್ಲೀನಿಂಗ್ ಮಾಡಿರ್ತಾರೆ, ನಾನು ಗುರುವಾರ ಸ್ವಲ್ಪ ಮೇಲ್ಮೇಲೆ ಕ್ಲೀನಿಂಗ್ ಮಾಡ್ಕೋತೀನಿ. ಹಾಗೆ ರಾಯರ ಫೋಟೋ ಮಾತ್ರ ಕ್ಲೀನ್ ಮಾಡ್ಕೊಳ್ಳೋದು, ಒಣಗೋಗಿರೋ ಹೂಗಳೆಲ್ಲ ತೆಗ್ದು ಹಾಕ್ಕೊಂಡು ಹೊಸ ಹೂಗಳು ಮಾಡಿಸೋದು. ನಿಮಗೆ ಗೊತ್ತು, ನಮಗೆ ಹಿಂದೆ ಮುಂದೆ ಜಾಗ ಇಲ್ಲದೆ ಇರೋ ಕಾರಣ ನಾವು ಹೂಗಳನ್ನ ಬೆಳೆಯೋಕ್ಕಾಗಲ್ಲ. ಹಿಂಗೆ ಇಲ್ಲಿ ಮಾರಕ್ಕೆ ಬಂದರೆ ಅಥವಾ ಸಾಲಿಗ್ರಾಮ ಹೋದರೆ ತೊಗೊಬರ್ತೀವಿ ಅಷ್ಟೇನೆ. ಹಾಗಾಗಿ ಹೂವಿಲ್ಲ, ಪ್ರೀತಿಯಿಂದ ರಾಯರಿಗೆ ತುಂಬ ಭಕ್ತಿಯಿಂದ ಒಂದೇ ಒಂದು ತುಳಸಿ ಎಲೆನ ಅರ್ಪಿಸ್ತಾ ಇದ್ದೀನಿ. ಆಡಂಬರದ ಪೂಜೆ ಮಾಡೋದಕ್ಕಿಂತ ನಮ್ಮ ಮನಸ್ಸು ಶುದ್ಧವಾಗಿರಬೇಕು, ಇನ್ನೊಬ್ರಿಗೆ ಕೇಡು ಬಯಸಬಾರ್ದು, ನಮ್ಮ ಜೀವನ ಅಷ್ಟು ನೋಡ್ಕೊಂಡು ಹೋಗಬೇಕು, ಇನ್ನೊಬ್ರಿಗೆ ಆದರೆ ಸಹಾಯ ಮಾಡಬೇಕು, ಆದರೆ ಕೆಡುಕಂತೂ ಮಾಡಬಾರ್ದು. ಸೊ ಇಷ್ಟು ಒಳ್ಳೆಯ ಗುಣಗಳು ಇದ್ದರೆ ರಾಯರು ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತಾರೆ ಅಂತ ಅನಿಸುತ್ತೆ. ನನಗೂ ಸಣ್ಣ ಸಣ್ಣ ಮಿರಾಕಲ್ಸ್ ಆಗ್ತಾ ಇದೆ ಇವಾಗ. ಆ ವಿಚಾರವಾಗಿ ನಾನು ತುಂಬ ಖುಷಿಯಾಗಿದ್ದೀನಿ. ಹಾಗಾಗಿ ಕಡಲೆಕಾಳು ಹಾರನ ಲಾಸ್ಟ್ ಟೈಮ್ ಒಂದು ಸಲ ಹಾಕಿದ್ದೆ, ಹಾಗೆ ಪೂಜೆ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ನಾನು ಟೂ ವೀಕ್ಸ್ ಪೂಜೆನೇ ಮಾಡಲಿಲ್ಲ. ಸರಿ, ಇವಾಗ ಈ ವಾರ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದರಲ್ಲಂತೂ ಗುರುಪೂರ್ಣಿಮೆ ಬಂದಿದೆ, ತುಂಬ ಒಳ್ಳೆಯ ದಿನ. ಹಾಗಾಗಿ ಮನೆಯಲ್ಲಿ ವಿಶೇಷವಾಗಿ ನಮ್ಮ ಕೈಯಿಂದ ಏನು ಜಾಸ್ತಿ ಆಡಂಬರವಾಗಿ ಪೂಜೆ ಮಾಡೋಕೆ ಹೋಗ್ದವ್ರು ಸಿಂಪಲಾಗಿ ಪೂಜೆ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ ಟೈಮ್ ಅಮ್ಮ ಗೊತ್ತಾಗ್ದೇ ಕುಂಕುಮ ಹಾಕಿದರು, ಸಿಸ್ಟರ್ ಹೇಳಿದರು ಕುಂಕುಮ ಇಡಬಾರ್ದು ಅಂತ ಹೇಳಿ ರಾಯರಿಗೆ ಗಂಧ ಇಡ್ತಾ ಇದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ನಮ್ಮನೆ ಇಬ್ಬರು ರಾಯರಿದ್ದಾರೆ, ಹಾಗಾಗಿ ಇಬ್ರಿಗೂ ಕೂಡ ಗಂಧ ಇಕ್ಕಿ ತುಳಸಿ ಎಲೆನ ಅರ್ಪಿಸಿ ಸ್ವಲ್ಪ ನೈವೇದ್ಯಕ್ಕೆ ಏನು ಮಾಡೋದು ಅಂತ ಅಂದ್ಕೊಂಡೆ. ಆಲ್ರೆಡಿ ಟೈಮ್ ಆಗಿತ್ತು, ಕೃತುಗೆ ಬೇರೆ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಾಗಿತ್ತು. ಅಪ್ಪಾಜಿನೂ ಇರಲಿಲ್ಲ ಮನೇಲಿ. ನಾನೇ ಬಸ್ಗೆ ಅಥವಾ ಬೇರೆಯವ್ರ ಬೈಕ್ ಅಡ್ಡೆ ಹಾಕ್ಕೊಂಡಾಗಲಿ ಅಥವಾ ಆಟೋಗಳು ಹುಡಿಕೊಂಡಾಗಲಿ ಆ ಥರ ಹೋಗಬೇಕಾಗಿರೋದ್ರಿಂದ ನನಗೆ ಟೈಮ್ ಇರಲಿಲ್ಲ. ನಮ್ಮದೇ ಬೈಕಲ್ಲಿ ಹೋಗೋದಾದರೆ ಯೋಚನೆ ಇರಲ್ಲ, ಹೋಗಿ ಎಷ್ಟೊತ್ತಿಗಾದ್ರೂ ಹೋಗಿ ಎಷ್ಟೊತ್ತಿಗಾದ್ರೂ ಬರಬೇಕು ಅನ್ನೋದು. ಅಮ್ಮ ನೀನೇ ಕರ್ಕೊಂಡು ಹೋಗು ಅಂತ ಹೇಳಿದರು. ಹಾಗಾಗಿ ನಾನು ಪಟ ಪಟ ಅಂತ ಮಾಡಿಕೊಂಡೆ. ಏನು ಮಾಡೋದು ನೈವೇದ್ಯಕ್ಕೆ ಅಂದರೆ ಹಾಲು ಮತ್ತು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಇಟ್ಟೆ, ಸ್ವೀಟು ಅನ್ನೋ ರೀತಿ. ರಾಯರಿಗೆ ಪ್ರೀತಿಯಿಂದ ಏನೇ ಕೊಟ್ರು ಕೂಡ ಸ್ವೀಕರಿಸ್ತಾರೆ. ಹಾಗಾಗಿ ಹಾಗೆ ಕಡಲೆಕಾಳನ್ನು ಕೂಡ ಹಿಂದಿನ ದಿನ ನೆನೆ ಹಾಕಿದ್ದೆ, ನಲ್ವತ್ತೆಂಟು ನೆನೆ ಹಾಕಿದ್ದೆ. ಲಾಸ್ಟ್ ಟೈಮ್ ನಾನು ಮೂವತ್ತೆರಡು ಹಾಕಿದ್ದೆ, ಈ ಸಲ ನಲವತ್ತೆಂಟು ಹಾಕಿದ್ದೀನಿ ರಾಯರಿಗೆ. ರಾಯರು ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಸಿಂಪಲ್ಲಾಗಿ. ನನಗೆ ಲಾಸ್ಟ್ ಟೈಮ್ ಹಾಕಿದಾಗಲೂ ಕೂಡ ತುಂಬ ಖುಷಿಯಾಯಿತು, ಈ ಹಾರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಹಾಗೆ ಕೃತನು ಬಂದಳು, ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಅವಳ ಕೈಲೂ ಕೂಡ ಪೂಜೆ ಮಾಡಿಸ್ದೆ. ಅವಳಿಗೆ ಕರೆಕ್ಟಾಗಿ ರಾಯರ ಮಂತ್ರನ ಹೇಳಕ್ಕೆ ಬರದೇ ಹೋದ್ರೂ ಕೂಡ ಅಷ್ಟು ಪ್ರೀತಿಯಿಂದ ಭಕ್ತಿಯಿಂದ ಪ್ರಯತ್ನ ಪಡ್ತಾಳೆ. ಅವಳು ಸ್ವಲ್ಪ ತಪ್ಪು ತಪ್ಪಾಗಿ ಹೇಳಿದ್ರೂ ಕೂಡ ನನಗೆ ಇಷ್ಟ ಆಗುತ್ತೆ. ರಾಯರು ಕೂಡ ಮೆಚ್ಕೋತಾರೆ, ಯಾಕಂದರೆ ತಪ್ಪು ತಪ್ಪಾಗಿ ಮಂತ್ರ ಹೇಳಿ ಪ್ರದಕ್ಷಿಣೆ ಹಾಕ್ತಿದ್ದವ್ರನ್ನೇ ರಾಯರು ಕರೆದು ಅವ್ರಿಗೆ ಆಶೀರ್ವಾದ ಮಾಡಿದ್ರಂತೆ, ಅದೊಂದು ಕಥೆನೇ ಇದೆ. ಹಾಗಾಗಿ ನನ್ನ ಮಗಳು ಕೂಡ ಪ್ರೀತಿಯಿಂದ ಹೇಳಿದ್ರು ಕೂಡ ರಾಯರು ಸ್ವೀಕರಿಸ್ತಾರೆ ಅಂತ ನಾನು ಅನ್ಕೋತೀನಿ. ಸೊ ಫೈನಲಿ ಪೂಜೆ ಮುಗಿಸ್ಕೊಂಡೆ. ರಾಯರಿಗೆ ರಾಯರಿಗೆ ಪೂಜೆ ಮುಗಿಸ್ಕೊಂಡು ಕೇಳಿದ್ದೊಂದೇನಪ್ಪ, ನನ್ನ ಆರೋಗ್ಯ ಒಂದು ಕೊಡಪ್ಪ, ಇನ್ನೊಂದು ನನ್ನ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಲ್ವ, ಅದು ನಿಧಾನವಾಗಿ ಬೆಳೀತಾ ಇದೆ, ಹೀಗೆ ನಾನು ಕಷ್ಟಪಟ್ಟು ಮಾಡ್ತೀನಿ, ಹಾಗೆ ಒಳ್ಳೊಳ್ಳೆ ವಿ ಐಡಿಯಾಸ್ ಕೊಡು ನನ್ನ ತಲೆಗೆ, ಹಾಗೆ ಚೆನ್ನಾಗಿ ಬೆಳೆಯೋ ಥರ ಮಾಡು ಅಂತ ಇನ್ನೇನೂ ಕೇಳ್ಕೊಳ್ಳಿಲ್ಲ. ಇವೆರಡು ನನ್ನ ಲೈಫಲ್ಲಿದ್ದರೆ, ಒಂದು ಆರೋಗ್ಯ, ಇನ್ನೊಂದು ಯೂಟ್ಯೂಬ್ ಇದ್ದರೆ ಆಡ್ಕೊಳ್ಳೋರ ಮುಂದೆ ನಾನು ಬೆಳೆದೇ ಬೆಳಿತೀನಿ ಅಂತ ಹೇಳಿ ಮನಸ್ಸಲ್ಲಿ ಇಷ್ಟೇ ಕೇಳ್ಕೊಂಡಿದ್ದು, ಇನ್ನೇನು ಕೇಳ್ಕೊಳ್ಳಿಲ್ಲ. ಇನ್ನು ಬಿಟ್ಟರೆ ನನ್ನ ಮಗಳಿಗೆ ಆರೋಗ್ಯ ಕೊಡು ತಂದೆ. ಎಲ್ಲ ನಾನು ಏನು ಮಾಡ್ತಿರೋದು ನನ್ನ ಮಗಳಿಗೋಸ್ಕರನೇ. ಹಾಗಾಗಿ ನನ್ನ ಮಗಳು ಚೆನ್ನಾಗಿರಬೇಕು, ನನ್ನ ಮಗಳಿಗೆ ಆರೋಗ್ಯ ವಿದ್ಯೆ ಬುದ್ಧಿ ಕೊಡು ಅಂತ ನಾನು ಪ್ರತಿ ಸಲ ಪೂಜೆ ಮಾಡಬೇಕಾದ್ರೂ ಕೂಡ ಎಲ್ಲ ದೇವ್ರುಗಳಿಗೂ thank you ಹೇಳ್ತೀನಿ. ನನ್ನ ಹತ್ರ ಲಕ್ಷ್ಮಿ ಇದ್ದಾರೆ, ನನ್ನ ಕೈಯಲ್ಲಿ ಲಕ್ಷ್ಮಿ ಇದ್ದಾರೆ, ನನಗೆ ಯಾವುದೇ ರೀತಿಯಾದ ದುಡ್ಡು ಕಾಸಿನ ಸಮಸ್ಯೆ ಇಲ್ಲ, thank you Lakshmi Devi, ನನಗೆ ವಿದ್ಯೆ ಬುದ್ಧಿ ಕೊಟ್ಟಿದ್ದೀರಾ, ನನ್ನ ವಿದ್ಯೆ ಚೆನ್ನಾಗಿದೆ, thank you Saraswati Devi, thank you ಮನೆ ದೇವರೇ, thank you ರಾಯರೇ, thank you Manjunatha ಸ್ವಾಮಿ. ನಾನು ಈ ಥರ ಕೇಳ್ಕೊತೀನಿ. ನಮಗೆ ಏನಾಗಬೇಕು ಅದು ಆಗಿದೆ ಅನ್ನೋ ಥರ thank you ಹೇಳ್ತೀನಿ. ನೀವು ಬೇಕಾದರೆ ಈ ಟೆಕ್ನಿಕ್ನ ಒಂದು ಸಲ ಯೂಸ್ ಮಾಡಿ, ನಿಧಾನವಾಗಿ ವರ್ಕ್ ಆಗುತ್ತೆ. ಯಾಕಂದರೆ ನನಗೆ ವರ್ಕ್ ಆಗ್ತಾ ಇದೆ, ಹಾಗಾಗಿ ನಾನೇನು ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ ಈ ವಿಚಾರವಾಗಿ, ಅದು ದೇವ್ರ ವಿಚಾರವಾಗಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನಂದು ಫೈನಲಿ ಪೂಜೆ ಆಯಿತು. ನಾನು ಈ ಥರ ಸಿಂಪಲಾಗಿ ನೋಡಿ ಪೂಜೆ ಮುಗೀತು ನಮ್ಮದು. ಇವಾಗ ತಿಂಡಿ ತಿನ್ನೋ ಟೈಮ್ ಅಲ್ವಾ, ಹಾಗಾಗಿ ದೇವ್ರ ಮನೆಗೆಲ್ಲ ಪೂಜೆ ಮಾಡಿದ ನಂತರ ಈ ಥರ ಸ್ಕ್ರೀನ್ ಬಿಟ್ಬಿಡ್ತೀನಿ ನಾನು. ಯಾಕಂದರೆ ಹೊರಗಡೆಯಿಂದ ಕೂತ್ಕೊಳ್ಳೋದು, ಕಾಲು ಇಟ್ಕೊಳ್ಳೋದೆಲ್ಲ ಮಾಡ್ತಿರ್ತಾರೆ ಮಕ್ಕಳು ಅಥವಾ ವಯಸ್ಸಾಗಿರೋ ನಮ್ಮವ್ವ ಎಲ್ಲ. ಹಾಗಾಗಿ ದೇವ್ರ ಫೋಟೋ ಇರುತ್ತಲ್ವ ಅಂತ ಹೇಳಿ ನಾನು ಸ್ಕ್ರೀನ್ ಕ್ಲೋಸ್ ಮಾಡಿಬಿಡ್ತೀನಿ ಪೂಜೆ ಆದ ತಕ್ಷಣ. ಸರಿ, ಇವತ್ತು ತಿಂಡಿಗೇನು ಮಾಡಿರಲಿಲ್ಲ, ನಮಗೂ ಮೂಡಿರಲಿಲ್ಲ, ಪಾಪುಗೆ ಹುಷಾರಿಲ್ಲ ಅಂತ ಹೇಳಿ ಅಮ್ಮನೇ ಮುದ್ದೆ ಮಾಡಿ ರೈಸ್ ಮಾಡಿತ್ತು. ನಾನು ಸ್ನಾನಕ್ಕೆ ಹೋಗಿದ್ನಲ್ವ, ಸರಿ ಅಂತ ಹೇಳಿ ನಾನು ರೈಸ್ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡೆ. ನನಗೆ ಸ್ವಲ್ಪ ಬೆಳ ಬೆಳಗ್ಗೆ ಅನ್ನ ಸಾಂಬಾರು ತಿನ್ನೋದು ಕಡಿಮೆ ನಾನು, ಹಾಗಾಗಿ ಒಳಗಡೆ ಹೋಗಲಿಲ್ಲ ಅಂತಲೇ ಹೇಳಬಹುದು. ಸ್ವಲ್ಪ ಹಾಕ್ಕೊಂಡು ಊಟ ಮಾಡಿದೆ. ನಾನು ಇತ್ತೀಚಿನ ದಿನಗಳಲ್ಲಿ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಊಟ ಮಾಡಬೇಕಾದ್ರೂ ಕೂಡ ಅನ್ನಪೂರ್ಣೇಶ್ವರಿಗೆ ನಾನು ಕೈ ಮುಗಿದ್ಬಿಟ್ಟು ತಿಂತೀನಿ. ಕೃತಿಗೂ ಕೂಡ ಹೇಳ್ಕೊಡ್ತಾ ಇದ್ದೀನಿ, ಒಂದು ಯಾವಾಗಲೂ ಒಂದು ಟೈಮಲ್ಲಿ ವೇಸ್ಟ್ ಮಾಡಿದ್ರೆ ಓಕೆ, ಬಟ್ ಡೈಲಿ ವೇಸ್ಟ್ ಮಾಡಬಾರ್ದು ಕಂದ ಅಂತ. ಅವಳು ಅದನ್ನೇ ಕೂಡ ರೂಢಿ ಮಾಡ್ಕೊಂಡಿದ್ದಾಳೆ. ನನಗೆ ತುಂಬ ಖುಷಿಯಾಗುತ್ತೆ.
ನೀವು ಕೂಡ ಮನೇಲಿ ಇದನ್ನು ಪ್ರಯತ್ನ ಮಾಡಿ. ಏನಕ್ಕಂದರೆ ಮಾಡದೇ ಇರುವಂತಹ ಏನು ಟೆಕ್ನಿಕ್ಗಳಲ್ಲ ಇವು. ನನ್ನ ಬಾಡಿಗೆ ಶಕ್ತಿ ಕೊಡ್ತಾ ಇದ್ದೀರಾ ತಾಯಿ ಅನ್ನಪೂರ್ಣೇಶ್ವರಿ ದೇವಿ. ಈ ಆಹಾರನ ಸೇವಿಸಿದ ನಂತರ ನನಗೆ ಶಕ್ತಿ ಬಂದಿದೆ, thank you ಅಂತ ಹೇಳ್ಕೊಳ್ಳಿ.
ಫ್ರೆಂಡ್ಸ್, ಆಲ್ರೆಡಿ ಟೈಮ್ ಬಂದು ಹತ್ತು ನಲ್ವತ್ತ್ಮೂರಾಗಿದೆ. ನಾನು ಊಟ ಮಾಡಿಕೊಂಡೆ, ಹಾಗೆ ಕರೆನ್ಸಿ ಖಾಲಿಯಾಗಿತ್ತು. ನಮ್ಮ ರಂಜನ್ ಕೈಲಿ ವೈಫೈ ಕನೆಕ್ಟ್ ಮಾಡಿಕೊಂಡು ನಮ್ಮ ಅಣ್ಣಂಗೆ ಮೆಸೇಜ್ ಮಾಡಿ ನಮ್ಮ ಅಣ್ಣನ ಕೈಲಿ ಕರೆನ್ಸಿ ಹಾಕಿಸ್ಕೊಂಡು ಇನ್ನೂ ಇವತ್ತಿಂದು ಅಂದರೆ ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ, ಇವಾಗ ಅಪ್ಲೋಡ್ ಮಾಡಬೇಕು. ಎಲ್ಲಿ ಹೋಗ್ತಿದ್ದೀನಿ ಅಂದರೆ ಕೃತುಗೆ ತುಂಬ ಹುಷಾರಿಲ್ಲ. ನೆನ್ನೆಲ್ಲೂ ಕೂಡ ಕಾನ್ವೆಂಟ್ಗೆ ಹೋಗಿರಲಿಲ್ಲ ಅಲ್ವಾ, ಇವತ್ತು ಕೂಡ ಕಳಿಸಿಲ್ಲ. ಯಾಕಂದರೆ ಚೆನ್ನಾಗಿದ್ಲು, ಮಧ್ಯರಾತ್ರಿ ಜ್ವರ ಬಂದ್ಬಿಟ್ಟೈತೆ. ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ತಿದ್ದೀನಿ, ಏನಂತಾರೆ ಡಾಕ್ಟ್ರು ಏನು. ಹಾಗೆ ಸ್ವಲ್ಪ ನನಗೂ ಕೆಲಸ ಆಯಿತು, ಎಲ್ಲ ಮುಗಿಸ್ಕೊಂಡು ಬರೋಣ. ಮಳೆ ಮೋಡ, ಛತ್ರಿ ತೊಗೊಂಡು ಹೋಗಬೇಕು. ಕೃತು ಕೂಗ್ತಾ ಇದ್ದಾಳೆ. ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ, ಸಾಲಿಗ್ರಾಮಕ್ಕಲ್ವಾ. ಈ ವೇಲು ಯಾಕಂದರೆ ಕುರ್ತಾಗೆ ಆಲ್ಮೋಸ್ಟು ನಂದಕ್ಕೆ ಟಾಪ್ಗಳಿಗೆ ವೇಲಿಲ್ಲ, ಅದಕ್ಕೆ ಇದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತೇಳಿ ನಾನು ಚಂದನ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಟು ತೌಸಂಡ್ ನೈನ್ಟೀನಲ್ಲಿ ತೊಗೊಂಡಿದ್ದು ಮಲ್ಲೇಶ್ವರಮಲ್ಲಿ ಒನ್ ಫಿಫ್ಟಿಗೆ ಎರಡು ಅಂತೇಳಿ. ನೋಡಿ ಎಷ್ಟು ಚೆನ್ನಾಗೈತೆ ಬಟರ್ಫ್ಲೈ ಡಿಸೈನು. ಈಗ ಹೋಗೋಣ, ಕೃತು ಕೂಗ್ತಾ ಇದ್ದಾಳೆ.
ಆಟೋ ಅಥವಾ ಯಾರ್ದಾದ್ರು ಬೈಕ್ ಅಡ್ಡ ಹಾಕೊಂಡು ಹೋಗ್ತೀನಿ. ಅವಳಿಗೆ ಇಂಜೆಕ್ಷನ್ ಹಾಕಿಸ್ತೀನಿ ಇವತ್ತು ಇವಳಿಗೆ, ಕೃತುಂಗೆ. ಮತ್ತೆ ಹುಷಾರಾಯ್ತಿಲ್ವಲ್ಲ ನೀನು, ಏನು ಮಾಡೋದು? ಅವತ್ತು ನಾಲ್ಕು ಥರ ಸಿರಪ್ಪು, ಇವತ್ತು ಎಷ್ಟು ಥರ ಕೊಡ್ತಾರ? ನಡಿ ಆಯಿತು. ಇಂಜೆಕ್ಷನ್ ಬೇಡ, ಸಿರಪ್ ಮಾತ್ರ. ಹ್ಞೂ ಸರಿ ನಡೀರಿ ಆಯಿತು. ಬಾಯ್ ಮಾಡು ಅಜ್ಜಿಗೆ, ಕಣ್ಣರಜ್ಜಿಗೆ. ನಡೀರಿ ಈಗ ಬರ್ತೀನಿ ಕಣವ. ಬಂದು ಸಾಲಿಗ್ರಾಮಕ್ಕೆ ಯಾರೋ ಯಾರ್ದೋ ಬೈಕ್ ಅಡ್ಡೆ ಆಗ್ತೋ, ಆಮೇಲೇನು ಗೊತ್ತಾಯ್ತು ಅವ್ರು ಫೈನಾನ್ಸ್ ಅವರು ಅಂತ. ಫೈನಾನ್ಸ್ ಅವರ ಗೊತ್ತಾಗ್ಲಿಲ್ಲ ನೀವು ಫೈನಾನ್ಸ್ ಅವರು ಅಂತ ಅಡ್ಡೆ ಆಗ್ತೆ ಅಂದೆ, ಪರವಾಗಿಲ್ಲ ಅಂದರು. ಹಾಗೆ ಯಾವ್ದಾದ್ರು ಕೆಲಸ ಇದ್ದರೆ ಹೇಳಿ, ಆಫೀಸ್ ವರ್ಕು ಅಂದೆ. ಆಫೀಸ್ ವರ್ಕ್ ಯಾವುದೂ ಇರಲ್ಲ, ಫೀಲ್ಡ್ ವರ್ಕ್ ಜಾಸ್ತಿ ಇರುತ್ತೆ ಅಂದರು. ಇಲ್ಲ ಸರ್, ಫೀಲ್ಡ್ ವರ್ಕ್ ಮಾಡೋಕ್ಕಾಗಲ್ಲ ನನಗೆ, ಯಾವುದಾದ್ರೂ ನಿಮ್ಮ ಆಫೀಸಲ್ಲಿ ಯಾವುದಾದ್ರೂ ಇದ್ದರೆ ಹೇಳಿ ಅಂದೆ. ಹೇಳ್ತೀನಿ ಅಂದರು. ಅವ್ರು ಇನ್ನೊಂದು ಸತಿ ಸಿಗ್ತಾರ ನನಗೆ, ಗೊತ್ತಿರೋರಾದರೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾರೆ. ಅವ್ರು ಯಾರೋ ಗೊತ್ತಿಲ್ಲ, ಅವ್ರು ಸಿಕ್ಕಿ ನನಗೆ ಹೇಳಾಯ್ತಾ ಇರಲಿ ಅಂತ ಫೈನಾನ್ಸ್ನವರು ಅಂದ್ರಲ್ವ, ಇರಲಿ ಅಂತ ಹೇಳಿದೆ. ನೋಡಿ ಇಯರಿಂಗ್ ಎಷ್ಟು ಚೆನ್ನಾಗೈತೆ. ಮುಂಚೆ ಎಲ್ಲ ಇದೇ ರೀತಿ ಹಾಕೋತಾ ಇದ್ದೆ, ಇವಾಗ ಹಾಕ್ತಿರ್ಲಿಲ್ಲ. ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಹಾಕೋದಕ್ಕೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ ಇಯರಿಂಗ್ಸು. ಬೇಜಾನ್ ಇಯರಿಂಗ್ಸ್ ಇದ್ದಾವೆ, ಹಾಕಿರಲಿಲ್ಲ, ಇವಾಗ ಇವಾಗ ಹಾಕೋತಾ ಇದ್ದೀನಿ. ಕೃತುನ ಎತ್ಕೊಂಡು ನಡೆಯೋಕ್ಕಾಗಲ್ಲ, ಈಗ ಫಸ್ಟು ಕೃತುನ ಕ್ಲಿನಿಕ್ಗೆ ಕರ್ಕೊಂಡೋಗಿ ತೋರಿಸೋಣ. ಯಾರು ಸಿಕ್ಕಿದ್ರು? ಯಾರು ಸಿಕ್ಕಿದ್ರು? ನೀನು ಎತ್ಕೊಂಡಿದ್ರಲ್ಲ ಯಾರಮ್ಮ? ಫ್ರೆಂಡ್ಸ್, ರಿದ್ಯಾ ರಿದ್ಯಾ ಹಳ್ಳಿ ಮನೆ ಯೂಟ್ಯೂಬ್ ಚಾನಲ್ ಅವ್ರು ಸಿಕ್ಕಿದ್ರು. ರಿದ್ಯಾ ಆಂಟಿ, ಅವ್ರ ಹೆಸರು ರೂಪಾ ಅಂತೆ. ಅವ್ರದ್ದು ಚಾನಲ್ ಬಂದು ರಿದ್ಯಾ ಹಳ್ಳಿ ಮನೆ ಅಂತೆ. ನನ್ನ ಸಬ್ಸ್ಕ್ರೈಬರ್ಸ್ ಅಂತೆ. ಟಾಪ್ ಬಿಡು ಕಂದ, ಟಾಪ್ ಬಿಡು. ನನ್ನ ಸಬ್ಸ್ಕ್ರೈಬರ್ ಅಂತೆ ಫ್ರೆಂಡ್ಸ್. ಸಿಕ್ಕಿ ಈಗ ಹತ್ತು ನಿಮಿಷ ಮಾತಾಡಿಸ್ಕೊಂಡು ಅವರೆಲ್ಲ ಡೆಂಟಲ್ ಕ್ಲಿನಿಕ್ಗೆ ಬಂದಿದ್ದಾರಂತೆ ಸಾಲಿಗ್ರಾಮಕ್ಕೆ. ನೀವು ಸಿಗ್ತೀರಾ ಸಾಲಿಗ್ರಾಮದಲ್ಲಿ ಅಂತಿದೆ ಸಿಸ್ಟರ್, ಕೋ ಇನ್ಸಿಡೆಂಟ್ ಸಿಕ್ಕಿದ್ರಿ ಅಂತ ಹೇಳಿದ್ರು. ಕೃತುನೆಲ್ಲ ಎತ್ಕೊಂಡು ಮಾತಾಡಿದ್ರು, ಹಾಗೆ ನನ್ನ ವಿಚಾರಿಸ್ಕೊಂಡ್ರು. ಖುಷಿ ಆಯಿತು. ಯಾರಾದರೂ ಒಬ್ರು ಇಬ್ರು ರೆಕಗ್ನೈಸ್ ಮಾಡಿ ಮಾತಾಡಿಸ್ತಾರಲ್ವಾ, ನೀವು ಯೂಟ್ಯೂಬರ್ ಅಲ್ವಾ, ಸುಷ್ಮಾ ಅಲ್ವಾ ಅಂತ ಹೇಳಿ ತುಂಬ ಖುಷಿ ಆಯಿತು.
ನೋಡೋಣ, ನಿಮ್ಮದು ಕ್ಲಿನಿಕಲ್ಲಿ ಮುಗಿಸ್ಕೊಂಡು ಸಿಗಿ ಸಿಸ್ಟರ್ ಮತ್ತೇನೆ ಅಂತ ಏನೋ ಅಂದಿದ್ದಾರೆ. ಅವ್ರು ಆ ಕಡೆ ಹೋದರು, ನಾವು ಈ ಕಡೆ ಹೋಗ್ತಾ ಇದ್ದೀವಿ. ನೋಡೋಣ. ವಿಡಿಯೋ ಮಾಡ್ಕೋಬೇಡಿ ಸಿಸ್ಟರ್, ನನಗಿಷ್ಟ ಆಗಲ್ಲ, ನನ್ನ ವಿಡಿಯೋದಲ್ಲೂ ನನ್ನ ಮುಖ ತೋರಿಸಲ್ಲ ಅಂದರು. ಮಾಸ್ಕ್ ಹಾಕಿದ್ರು, ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಳ್ಳಿಲ್ಲ.
ಫೈನಲಿ ಕ್ಲಿನಿಕ್ ಹತ್ರ ಬಂದು, ಇದೇ ಕ್ಲಿನಿಕಲ್ಲಿ ಜಾಸ್ತಿ ತೋರಿಸೋದು. ಪಾಪುಗೆ ಲಾಸ್ಟ್ ಟೈಮ್ ಅಮ್ಮ ಅಪ್ಪಾಜಿ ಇಲ್ಲೇ ಕರ್ಕೊಬಂದಿದ್ರು, ನಾನು ಮತ್ತೆ ಕರ್ಕೊಬಂದೆ. ಅಲ್ಲಿ ಯಾವುದೋ ಪಾಪುಗೆ ಹುಷಾರಿಲ್ಲ ತುಂಬ ಅಂತ ಹೇಳಿ ಚೆಕ್ ಮಾಡ್ತಾಯಿದ್ರು, ಏನೋ ಅಡ್ ಅಡ್ಮಿಟ್ ಮಾಡಬೇಕು ಅಂತ ಹೇಳಿ.
ನಿಮ್ಮ ಕ್ಲಿನಿಕ್ ಎಲ್ಲ ತೋರಿಸ್ತಾ ಇರ್ತೀನಿ ನಾನು ಬಂದಾಗೆಲ್ಲ.
ಹಾ ಮಾಡಪ್ಪ.
ಉಸಿರಾಡು ಕೃತು.
ಹಾ ಹಾ.
ಏನಾದರೂ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾ?
ಆಕ್ಟಿವ್ ಅಂದ್ರಲ್ಲ, ಡಲ್ ಅಲ್ಲ.
ಆ್ಯಕ್ಟ್ ಅದೇ ಸರ್, ಜ್ವರ ಬಂದಾಗ ಮಾತ್ರ ನಳ್ತಿರ್ತಾಳೆ, ಜ್ವರ ಇಲ್ಲ ಅಂದರೆ ಫುಲ್ ಆ್ಯಕ್ಟಿವ್ ಆಯ್ತಾಳೆ ಆ ಥರ.
ಹೌದು. ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ ಬರ್ಕೊಡ್ತೀನಿ.
ಇವಾಗಲೇ ಮಾಡ್ಸೋದಾ?
ಹಾ, ಹೆಸರು ಹೇಳಪ್ಪ.
ಹೆಸ್ರು ಹೇಳಮ್ಮ, ಜೋರಾಗಿ ಹೇಳು.
ಕೂತನ ಎಸ್ಕೋಡ.
ಹ್ಞೂ, ಏಜ್ ಎಷ್ಟು ನಿಂದು, ವಯಸ್ಸೆಷ್ಟು ಚಿನ್ನಿ? ಎಷ್ಟು ಕೆ ಜಿ ಇದೀ ತೂಕನ ನಿಂತ್ಕೊಳ್ಳಿ.
ಹೆಸರು ಹೇಳಿ, ಎಷ್ಟು ವಯಸ್ಸು ನಿಂದು?
ನಾಲ್ಕು ವರ್ಷನು.
ಈಗ ಬ್ಲಡ್ ಟೆಸ್ಟ್ ಮಾಡ್ಸೋಕ್ಕೆ ಅಂತೇಳಿ ಕೃತುನ ಕೂತಿದ್ದೀನಿ. ನಾನಾಗಿದ್ರೆ ನಿಜ ಎಷ್ಟು ಟೆನ್ಷನ್ ಮಾಡಿಕೊಂಡು ಭಯ ಪಟ್ಕೊಂಡು ಹೊತ್ಕೊಂಡು ಅವಾಂತರ ಮಾಡಿವೆ ಅಂತ ಗೊತ್ತಿಲ್ಲ. ಪಾಪ ಮಕ್ಳಿಗೆ ಏನು ಗೊತ್ತಿರಲ್ಲ. ನೋಡಿ ಹೇಗೆ ಕೂತಿದ್ದಾಳೆ.
ಆಗೋಯ್ತಕ್ಕ.
ಕೈ ಹಿಡ್ಕೋಬೇಕಾ ಸರ್?
ಊಟ ಮಾಡ್ದ?
ಕಣ್ಣು ಮುಚ್ಕೊ ಮಗ್ನು, ಕಣ್ಣು ಮುಚ್ಕೋ.
ಶೇಕ್ ಕೊಡು. ಹಿಂಗ ಕೊಡೋದು.
ಏನಾಕಲ್ಲ?
ನೀಟಾಗ್ ಕೊಡು.
ಕೃತುಗೆ ನೋಡಿ ಎಷ್ಟು ಧೈರ್ಯ. ನಾನೇ ಹೆದರ್ಕೋತೀನಿ ಇಂಜೆಕ್ಷನ್ ಅಂದರೆ, ಧೈರ್ಯದಿಂದ ಕೂತವಳೆ. ಕಣ್ಣು ಮುಚ್ಕೊ ಅಂದರೆ ಕಣ್ಣು ಮುಚ್ಕೊಂಡವಳೆ ನೋಡಿ ಪಾಪ. ಲಾಸ್ಟ್ ಟೈಮ್ ರಾಮನಾಥ್ಪುರದಲ್ಲಿ ಇದೇ ಥರ ಬಿಟ್ಟು ಬಿಟ್ಟು ಜ್ವರ ಬಂದಾಗ ಬ್ಲಡ್ ಟೆಸ್ಟ್ ಮಾಡಿಸಿದ್ದು. ಅವಾಗ ತುಂಬ ಹತ್ಬಿಟ್ಟಿದ್ಲು. ಅವಾಗ ಮೂರು ವರ್ಷದವಳು. ಓ, ಹಿಡ್ಕೋತಾ ಇದ್ದಾರೆ ಕೈಯ. ಏನಾಕಲ್ಲ ಪಾಪ. ಹಾಂ, ಕಣ್ಮುಚ್ಚಿ.
ಯಾವ್ದು ಬಿ ಪಿ ತಗೊಳ್ತಾ ಇದ್ದೀರಿ?
ಅಳದೆ ಹೋದರೆ ಸಾಕು. ಕಾಣ್ತಾ ಇಲ್ವಾ ನರ?
ಯಾವಾಗ ಯಾವಾಗ ಇವಾಗ ಅಂದ್ರೆ ಮತ್ತೆ ಹೆಂಗ್ ಬರ್ತಾ ಇಲ್ಲ, ನಂಗೆ ಬರ್ತಿದೆ.
ಏನಾಗಲ್ಲ, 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 ಏನಿಲ್ಲ, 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 ಏನಿಲ್ಲ ಮಗಳೇ, ಮಗಳು ಅಷ್ಟೇ, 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 ಅಷ್ಟೇ. ಆಯಿತು, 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 ಅಷ್ಟೇ, ಅಷ್ಟೇ. ಕಣ್ಮುಚ್ಚು, ಕಣ್ಮುಚ್ಚು ನೀನು. ಹ್ಞೂ, ತಕೊಂಡ್ರು, ತಕೊಂಡ್ರು. ಅಷ್ಟೇ ಮಗಳೇ, ಅಷ್ಟೇ ಮಗಳು, ಅಷ್ಟೇ. ಇಲ್ಲ ಮಗಳೇ, ಬಾ ಮಗಳೇ. ಕೃತುನ ಸುಮಾರು ಹೊತ್ತು ಸಮಾಧಾನ ಮಾಡಿದೆ. ಇಲ್ಲಿ ಪಕ್ಕದಲ್ಲೇ ಆನಂದ ಟೆಕ್ಸ್ಟೈಲ್ ಅವತ್ತು ಬಟ್ಟೆ ತಗೊಂಡಿದ್ನಲ್ವಾ, ಅದನ್ನ ಹಾಕಿ ನೋಡಿದ್ರೆ ನನಗೆ ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ರೆಡ್ ಕಲರು ಒಂಥರ ಹೆಂಗೆಂಗೋ ಕಾಣಿಸ್ತದೆ. ಅದಕ್ಕೆ ಎಕ್ಸ್ಚೇಂಜ್ ಮಾಡಿಬಿಡೋಣ ಅಂತ. ರಿಪೋರ್ಟು ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಬರುತ್ತಂತೆ. ಏನಾಗಿದೆ ರಿಪೋರ್ಟಲ್ಲಿ ಏನು ಬರುತ್ತೆ ನೋಡೋಣ. ಸೊ ಕೃತು ಹತ್ತಿದ್ ನೋಡಿ ನನಗೆ ಬೇಜಾರಾಗೋಯ್ತು, ನಿಮಗೂ ಬೇಜಾರಾಗಿದೆ ಅಂತ ಅನ್ಕೋತೀನಿ. ನೋಡಿ ನೋಡ್ರಿ, ಇವಾಗ ಡ್ರೆಸ್ ಚೇಂಜ್ ಮಾಡೋಣ.
ಫ್ರೆಂಡ್ಸ್, ಎಕ್ಸ್ಚೇಂಜ್ ಮಾಡೋಕೆ ಹೋದಾಗಲೂ ಒಂದೊಂದು ಥರ ಹೊಸಾದ್ದು ನೋಡ್ತೀನಿ ನಾನು. ನಾವು ಲಾಸ್ಟ್ ಟೈಮ್ ಹೋದಾಗ ಹೋಗೇ ಇರಲಿಲ್ಲ ಕೆಲವೊಂದು ಸೆಟ್ಗಳು. ನನಗಂತೂ ಇದು ಸಖತ್ ಇಷ್ಟ ಆಯಿತು. ಬಟ್ ಇದಕ್ಕೆ ದುಪ್ಪಟ್ಟ ಬಂದಿಲ್ವಂತೆ, ಹಾಗಾಗಿ ಬೇಡ ಅಂತ ಹೇಳಿದೆ. ನನಗೆ ದುಪ್ಪಟ್ಟ ಸೆಟ್ ಬೇಕಾಗಿತ್ತು, ಅದಕ್ಕೋಸ್ಕರ ಕೆಳಗಡೆ ಗ್ರೇ ಆ್ಯಂಡ್ ಯೆಲ್ಲೋ ಕಲರ್ ಇದೆಯಲ್ವ, ನಾನು ಅದನ್ನೇ ತೊಗೊಂಡೆ. ಸಿಂಪಲಾಗಿ ಚೆನ್ನಾಗಿದೆ ಅಂತ. ಯಾಕಂದರೆ ನನಗೆ ತುಂಬ ಹೆವಿ ವರ್ಕ್ ಇದ್ದರೆ ಇಷ್ಟ ಆಗಲ್ಲ. ಇನ್ನೊಂದು ಗ್ರೇ ಕಲರ್ ತೋರಿಸಿದ್ರು, ಹೆವಿ ವರ್ಕ್ ಇತ್ತು, ನನಗದು ಇಷ್ಟ ಆಗಲ್ಲ. ಸೊ ಇದು ಸಿಂಪಲಾಗಿತ್ತು ಅಂತೇಳಿ ನಾನು ಇದನ್ನೇ ತೊಗೊಂಡೆ ಎಕ್ಸ್ಚೇಂಜ್ ಮಾಡಿ.
ಏನು ನೀರು? ನಡಿ ಕುಡಿ ನಡಿ. ಅಷ್ಟಕ್ಕೆ ಹಂಗೆ ಅಳ್ತಾರಾ? ಹೇಳ್ಬೇಕು ತಾನೆ ನಂಗೆ. ತಗೋ ಕುಡಿ. ಫಿಲ್ಟ್ರು ನೀರಕ್ಕತ್ ಕುಡಿ ಚಿನ್ನು. ತಗೋ ಲೋಟ ತಗೋ. ಎತ್ಕೊಂಡ್ ಕುಡಿ, ಎತ್ಕೊಂಡು ಕುಡಿ, ಎತ್ಕೊಂಡು ಎತ್ಕೊಂಡು. ಲೇಯ್ ಬಡ್ಡಿದೆ, ಅಷ್ಟು ಕುಡಿಯಕ್ಕೆ ಅಲ್ಲಿ ಚೆಲ್ಬಿಡು ಕೆಳಿಕೆ, ಚೆಲ್ಬಿಟ್ಟು ನಡಿ ಬೇಗ. ಬ್ಲಡ್ ಬ್ಲಡ್ ರಿಪೋರ್ಟ್ ಇಸ್ಕೊಂಡು ಮನೆಗೆ ಹೋಗೋಣ, ಬಿಸಿಲು ಬರ್ತದೆ, ಜಾನ್ಕಜ್ಜಿ ಬಂದಿರ್ತದೆ. ನಡಿ ನಡಿ ಪಟ ಪಟ್ನಿಗೆ ಇಳಿದು ನಡೀರಿ ನಡೀರಿ.
ಅಲ್ಲೇ ಬಟ್ಟೆ ಅಂಗಡಿ ಪಕ್ಕದಲ್ಲೇ ಇದ್ದಿದ್ದು ಕ್ಲಿನಿಕ್ಕಿಗೆ ಬಂದೆ. ಲ್ಯಾಬರು ಬಂದು ರಿಪೋರ್ಟ್ ರೆಡಿ ಮಾಡಿ ಇಟ್ಟಿದ್ರು. ದುಡ್ಡು ಕೊಟ್ಟು ಇಸ್ಕೊಂಡು ಡಾಕ್ಟರ್ ಹತ್ರ ತೋರ್ಸೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದು.
ಕೊಡು.
ಕೃತಜ್ಞ.
ಏನಾಗಿದೆ ಹೇಳಿ ಸರ್? ವೈರಲ್ ಫೀವರಾ?
ಹಾಂ, ಸ್ವಲ್ಪ ಬ್ಲಡ್ ಕಡಿಮೆ ಇದೆ.
ಕಡಿಮೆ ಇದೆಯಾ?
ಸ್ವಲ್ಪ ಟೆನ್ ಪಾಯಿಂಟ್ ಸ್ವಲ್ಪ.
ಎಷ್ಟಿದೆ? ಹ್ಞೂ, ಮಿನಿಮಮ್ ಎಷ್ಟಿರಬೇಕು?
ಅದು ಬಿಟ್ಟರೆ ಲೆವೆನ್. ಅದು ಬಿಟ್ಟರೆ ಏನಿಲ್ಲ, ವೈರಲ್ ಫೀವರ್ ಅಷ್ಟೇ. ಸಿರಪ್ ಬರ್ಕೊಡ್ತೇನೆ, ಹಾಕಿ.
ಹಾಂ, ಇದು ಶೀತದ್ದು ಅದು ತೋರ್ಸಿದ್ನಲ್ಲ, ಅದೈತೆ.
ಹ್ಞೂ, ಅದೇ ಕಂಟಿನ್ಯೂ ಮಾಡಿ.
ಅದು ಕೆಮ್ಲಿಗೂ ಆಗುತ್ತಾ?
ಕೆಮ್ಮಿಗೆ ತುಂಬ ಇದ್ದರೆ ಬೇರೆ ಬರ್ಕೊಡ್ತೇನೆ.
ಬೇರೆದು ಬರ್ಕೊಡಿ ಕೆಮ್ಲಿಗೆ, ಜ್ವರ.
ಆ್ಯಕ್ಟಿವ್ ಆಗಿದ್ದರೆ ಏನು ತೊಂದರೆ ಇಲ್ಲ.
ಹಾಂ
ಜ್ವರ ಬಂತು ಮತ್ತೆ ಸುಸ್ತಾಗೋದು ಆ ಥರ ಏನಾರು ಆದರೆ
ಹಾಂ
ಕರ್ಕೊಬನ್ನಿ.
ಹಾಂ ಹಾಂ.
ಅಮ್ಮ.
ನೀನು ಅಂಗಡಿ ಅಂಗಡಿ ಇವೆಲ್ಲ ತಿಂತೀಯಲ್ಲ, ಅದಕ್ಕೆ ನಿಂಗೆ ಹಿಂಗೆ ಆಗಿರೋದು, ಬ್ಲಡ್ ಕಡಿಮೆ ಆಗಿರೋದು.
ಅಮ್ಮ.
ಏನು ಕಂದ?
ನಾನು ನಾವು ಕನ್ಫ್ಯೂಸ್ ಮಾಡಿರವ.
ಹಾಂ,
ನಾನ್ನೂರು ರೂಪಾಯಿ ಕೊಟ್ಟರೆ ಅವ್ರು ಕೊಡಿ.
ತಗೊಡ್ತೀನಿ.
ನಿಮ್ದು ಇದಾ?
ಮಗನೇ ಚಾಕ್ಲೇಟ
ನೋಡಿ ಹೋಗಿ.
ಅಂಕಲ್ ತಗೊಳ್ಳಿ. ಎಷ್ಟಾಯ್ತು? ಮುನ್ನೂರಾ?
ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತು ರೂಪಾಯಿ ಕೊಡಿ.
ಹಾಂ, ಎಸ್.
ಮುನ್ನೂರ ಐವತ್ತು.
ನೋಡಿ ಫ್ರೆಂಡ್ಸ್, ನಾನು ಮೆಡಿಸನ್ನ ಅಲ್ಲಿ ಡಾಕ್ಟ್ರು ನಿಂತಿದ್ರು, ಯಾವ್ದ್ಯಾವ್ದು ತಗೋಬೇಕು, ಎಷ್ಟು ಎಮ್ ಎಲ್ ಅಂತ ಕೇಳ್ಕೊಬರಕ್ಕೆ ಅಂತ ಹೇಳಿದೆ. ಇಲ್ಲಿ ನಿಲ್ಲಿಸ್ಬಿಟ್ಟು ಹೋಗಿದ್ದೆ, ಬರಲ್ಲ ಅಂತ ಹೇಳ್ತಾ ಇದ್ಲು, ಚಾಕ್ಲೇಟ್ ತಿಂತಿದ್ಲ ಅಂತ. ಅಲ್ಲೋಗಿ ಔತ್ಕೊಂಡವಳೆ. ನಾನು ಎಷ್ಟು ಗಾಬರಿ ಅದೇ ಗೊತ್ತಾ ಕಂದ?
ಹಾಂ, ಎಲ್ಲೋಯ್ತು ಮಗ ಅಂತ ಹಂಗೆಲ್ಲ ಔತ್ಕೋಬಾರ್ದು ಮಗಳೇ. ಅಲ್ಲಿ ನೋಡಿದ್ರೆ ಅಲ್ಲಿ ಬಟ್ಟೆ ಅಂಗಡಿಲಿ ಆಗಲೇ ಒಂದ್ಸತಿ ಔತ್ಕೊಂಡವಳೆ. ನಾನು ಗಾಬರಿ ಬಂದಳಂಗೆ ಸೆಕೆಂಡ್ ಫ್ಲೋರು ಫಸ್ಟ್ ಫ್ಲೋರು ಎಲ್ಲನೂ ಹುಡುಕ್ಬಿಟ್ಟೆ. ಹಿಂಗೆ ಮಾಡ್ತಾಳೆ ಫ್ರೆಂಡ್ಸ್. ಆ ಬ್ಲಡ್ ಕೊಟ್ಟಿದ್ದು ನೋವಿ ಕಡಿಮೆ ಆಗೈತೆ, ಆದರೆ ಚಾಕ್ಲೇಟ್ ತಿಂತವಳೆ. ಒಂಬೈನೂರು ರೂಪಾಯಿ ಗೋವಿಂದ ಆಯಿತು. ಏನಿಲ್ಲ, ಬ್ಲಡ್ ಒಂದು ಸ್ವಲ್ಪ ಕಡಿಮೆ ಐತೆ, ಸ್ವಲ್ಪ ವೈರಲ್ ಫೀವರ್ ಐತೆ ಅಷ್ಟೇನೆ, ಇನ್ನೆಲ್ಲ ಚೆನ್ನಾಗೈತೆ ಅಂದರು. ಬ್ಲಡ್ ಟೆಸ್ಟ್ಗೆ ಫೈವ್ ಹಂಡ್ರೆಡು, ಮೆಡಿಸನ್ಗೆ ಮುನ್ನೂರ ಅರವತ್ತು, ಇವ್ರಿಗೆ ಐವತ್ತು ರೂಪಾಯಿ fees. Total nine hundred rupees ಮುಗ್ದೋಯ್ತು. ಇನ್ನು ಅಪ್ಪಾಜಿ ಕೊಟ್ಟಿರೋದ್ರಲ್ಲಿ ಇನ್ನು ಹಂಡ್ರೆಡ್ ರುಪೀಸ್ ಐತೆ. ಇದಕ್ಕೆ ಮನೆಗೆ ಏನಾದರೂ ತರಕಾರಿ ತೊಗೊಂಡು ಹೋಗೋಣ ಬನ್ನಿ. ಇವಾಗ ಮನೆಗೆ ಏನು ಸಿಗುತ್ತೆ, ಬಸ್ ಇದೆಯಾ ನೋಡೋಣ. ನೀನು ತಿಂತೀರಾ? ಹಾಂ, ನೀನು ತಿನ್ಬೇಡ ಚಾಕ್ಲೇಟ್, ಹಂಗಲ್ಲ ತಿನ್ನೋದು, ಕೊಡಿಲಿ.
ಫ್ರೆಂಡ್ಸ್, ಬರಬೇಕಾದ್ರೆ ಗೋಬಿ ನೋಡಿದ್ವಾ, ಹಾಗಾಗಿ ತರಕಾರಿ ತೊಗೊಳ್ಳೋದು ಕ್ಯಾನ್ಸಲ್ ಆಯಿತು. ಅದೇ ದುಡ್ಡಿಗೆ ಒಂದು ಪ್ಲೇಟ್ ಗೋಬಿ ಆರ್ಡ್ರ್ ಮಾಡಿದೆ. ಇವಳು ತಿಂತೀನಿ ಅಂತ ನೋಡಿದ್ಲು, ಪಾಪ ಖಾರ ಆಗೋಗಿತ್ತು. ಇವಳ ಅವಸ್ಥೆ ನೀವೇ ನೋಡಿ. ಹಾಗೆ ಮನೆಗೊಂದು ಪ್ಲೇಟ್ ಹೇಳ್ದೆ, ಅವ್ವನೂ ಅಮ್ಮನೂ ಇದ್ರಲ್ವ ಅವರು ತಿನ್ಕೋತಾರೆ ಅಂತ ಹೇಳಿ. ಹಾಗೆ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ನಾನು ಅಮ್ಮ ಇಲ್ಲೇ ತಿಂದಿದ್ದು, ಟೇಸ್ಟು ಚೆನ್ನಾಗಿತ್ತು, ಅದಕ್ಕೋಸ್ಕರ ಇಲ್ಲೇ ಬಂದೆ. ಕೃತು ತಿನ್ನೋಳ್ ಥರನೇ ಕಡ್ಡಿ ಇಸ್ಕೊಂಡು ನೋಡಿದ್ಲು, ಬಟ್ ಒಂದು ಹಾಕೋತಿದ್ದಂಗೆ ಖಾರ ಖಾರ. ನನಗೆ ಗೊತ್ತಿತ್ತು ಅವಳು ತಿನ್ನಲ್ಲ ಇಷ್ಟು ಖಾರ ಅಂತ, ನನಗೂ ಅದೇ ಬೇಕಿದ್ದಿದ್ದು, ಅವಳು ತಿನ್ನಬಾರ್ದು ಅನ್ನೋದೇ ಬೇಕಿದ್ದಿದ್ದು. ಆದ್ರೂ ಮಕ್ಕಳು ನಾವು ಹೇಳಿದ್ರೆ ಕೇಳಲ್ಲ ಅಲ್ವಾ, ಅದಕ್ಕೋಸ್ಕರ ಸುಮ್ಮನೆ ಇದ್ದೆ. ಆಮೇಲಿಂದ ಖಾರ ಅಂತ ಹೇಳಿ ಅವಳೇ ತಿನ್ನಲಿಲ್ಲ. ಸರಿ ತಿಂದಾಯಿತು, ದುಡ್ಡು ಕೊಟ್ಟು ಹೊರಟು ಏನು ಸಿಗುತ್ತೆ ನೋಡೋಣ ಹೋಗೋಣ ಅಂತ ಹೇಳಿ ಆಲ್ರೆಡಿ ಟೈಮ್ ಒಂದು ಗಂಟೆ ಆಗಿತ್ತು. ಅಲ್ಲಿಂದ ಬಂದರೆ ಒಂದು ಆಟೋ ಇತ್ತು, ಆಟೋ ರೆಡಿ ಇತ್ತು, ಫುಲ್ ರಶ್ ಆಗಿತ್ತು. ಹಾಗೆ ಕೃತನ್ನು ಕೂಡ ಪಕ್ಕದಲ್ಲೇ ಕೂರಿಸ್ಕೊಂಡು ನಾನು ಕೂತಿದ್ದೆ. ನಾನು ಬಂದೊಂದು ಹತ್ತು ನಿಮಿಷಕ್ಕೆ ಆಟೋನೂ ಕೂಡ ಸ್ಟಾರ್ಟ್ ಆಯಿತು. ಸರಿ ಅಂತ ಹೇಳಿ ಮುಂಡೂರಿಗೆ ಹೊರಡ್ತಾ ಇದ್ದು. ಅಲ್ಲಿ ಕೂತಿದ್ದವರೆಲ್ಲ ನಮ್ಮ ಅಕ್ಕಪಕ್ಕ ಬೀದಿಯವರು ಹಾಗೆ ಮಾತಾಡಿಸ್ತಾ ಇದ್ರು, ಇದೇ ಹುಡುಗಿ ಹಸ್ಬೆಂಡ್ ಡೆತ್ ಆಗಿದ್ದು ಅಂತೆಲ್ಲ.
ಫ್ರೆಂಡ್ಸ್, ಬಂದು ಮನೆಗೆ ಕೃತು ಆಟೋದಲ್ಲೇ ಮಲ್ಕೊಬಿಟ್ಟಿದ್ಲು. ಏಳಿಸ್ದೆ, ಈಗ ಎಚ್ಚರ ಆಗೋಳೆ. ಆದರೂ ನಂಗೆ ನಡಿಯೋಕ್ಕೈತೆ ಇಲ್ಲ, ನಿದ್ದೆ ಅಂತವಳೆ. ನನಗೆ ಗೊತ್ತಲ್ವ, ಎತ್ಕೊಂಡು ನಡಿಯೋಕ್ಕಾಗೋದಿಲ್ಲ. ಚಿಕ್ಕ ಮಕ್ಕಳಾದರೆ ಎತ್ಕೊಂಡು ನಡಿಬೋದು. ಈಗ ನಮ್ಮ ಕೃತಜ್ಞ ಹೊಸಿ ದೊಡ್ಡವಳಾಗ್ಬಿಟ್ಟವಳೆ, ಉಸಿರು ಬತ್ತೈತೆ. ಹಂಗೆ ನಮ್ಮ ಬೀದಿಯವ್ರು ಹಂಗೆ ಸಿಕ್ಕಿದ್ರು, ಹಂಗೆ ಮಾತಾಡಿಸ್ಕೊಂಡು ಅವ್ರ ಜೊತೆ ಬರ್ತಾ ಇದ್ದೀನಿ. ನಮ್ಮ ಅವ್ವ ಇಲ್ಲಿ ತಣ್ಣಿ ಕಣ್ಣು ಒಣಗಾಕೊಂಡು ಕೂತದೆ. ಹೇಳಿ ಮಗ್ನೆ, ಈಗ ಹೇಳಿ ಮಗ್ನೆ, ಊಟ
ಇವಾಗ ನಾಲ್ಕು ಮೂವತ್ತೈದು. ನಾವು ಮನೆಗೆ ಬಂದಾಗ ಒಂದೂವರೆ ಅಂದ್ಕೊಳ್ಳಿ. ಅಲ್ಲಿಂದ ಬಂದು ಕೃತುಗೆ ಸಿರಪ್ ಹಾಕ್ಸಿ ಅವಳು ಮಲಗಿಸಿ, ನನ್ನೊಂದು ಸ್ವಲ್ಪ ಎಡಿಟಿಂಗ್ ಇತ್ತು ಅದು ಮಾಡ್ಕೊಂಡು, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಎಲ್ಲ ಮಾಡ್ತಾ ಇದ್ದೀನಲ್ವ, ಅದು ಎಡಿಟಿಂಗ್ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು, ನಾನು ಬೀದಿ ಜನಗಳ ಜೊತೆ ಹೋಗೋದೇ ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ಬೀದಿಗೆ ಹೋಗಿ ಹೊರಗಡೆ ಜನಗಳ ಹತ್ರ ಕೂತ್ಕೊಂಡೆ. ಊಟನೇ ಮಾಡಿರಲಿಲ್ಲ. ಈಗ ನಾಲ್ಕು ಮೂವತ್ತೈದಾಗಿದೆ, ಈಗ ಹಸುವಾಗ್ತಿದೆ. ಬೆಳಗ್ಗೆ ಬೇರೆ ಅನ್ನ ಸಾಂಬಾರು ತಿಂದಿದ್ದೆ. ನನಗೆ ಅನ್ನ ಸಾಂಬಾರು ಸ್ವಲ್ಪ
ತಿಂಡಿ ತಿಂದು ಅಭ್ಯಾಸ ಆಗಿ ಆಗಿ ಅನ್ನ ಸಾಂಬಾರು ತಿನ್ನೋಕ್ಕಾಗಲ್ಲ. ಬೆಳಗ್ಗೆ ಸ್ವಲ್ಪ ತಿಂದಿದ್ದೆ ಪೂಜೆ ಮಾಡಿಬಿಟ್ಟು. ಅದಕ್ಕೆ ಇವಾಗ ಅದೇ ಅನ್ನ ಇತ್ತಲ್ಲ, ಅದನ್ನು ಜೀರಾ ರೈಸ್ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಚಿತ್ರಾನ್ನನೇ ಮಾಡ್ಕೊಂಡು ತಿಂತಾಯಿದ್ರೆ ಬೋರು. ಜೀರಾ ರೈಸ್ ತಿಂದು ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ಜೀರಿಗೆ ಎಲ್ಲ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಹಾಗೆ ಅಮ್ಮನೂ ಕೂಡ ತಿಂತೀನಿ ಅಂತೂ ಅಮ್ಮಂಗೂ ಸ್ವಲ್ಪ ಮಾಡಿ ಇಟ್ಟಿದ್ದೀನಿ. ಈಗ ಅಮ್ಮ ಪಾತ್ರೆ ತೊಳೆಯೋಕೆ ಹೋಗೈತೆ. ನನಗೂ ಇವಾಗ ಫ್ರೆಂಡ್ಸ್ ಕೆಲಸಗಳಿದ್ದಾವೆ. ಇದನ್ನು ತಿಂದ್ಬಿಟ್ಟು ಮನೆಯೆಲ್ಲ ಫುಲ್ ಗಲೀಜಾಗೈತೆ. ಮನೆ ಕಸ ಎಲ್ಲ ಗುಡಿಸ್ಕೊಂಡು ನಾನು ಕೂಡ ಪ್ರ ಮತ್ತೆ ಫ್ರೆಶ್ ಅಪ್ ಆಗಿ ಇನ್ನೇನು ಈವ್ನಿಂಗ್ ಆಯ್ತಲ್ವ, ದೀಪ ಹಚ್ಬಿಟ್ಟು ಅದು ಕಡಲೆಕಾಳು ಹಾಕಿದ್ದೀನಲ್ವ, ಅದನ್ನು ಹಸುಗೆ ಕೊಡಬೇಕು. ಇನ್ನು ಕೆಲಸಗಳೆಲ್ಲ ಇದ್ದಾವೆ. ಫಸ್ಟು ಇದನ್ನು ಆರೋದಕ್ಕಿಂತ ಮುಂಚೆ ತಿನ್ಕೊಬಂದ್ಬಿಡೋಣ.
ಮಾರ್ನಿಂಗಿಗೆ ದೋಸೆಗಾಡ್ಸು ಅಂತೂ ಅಮ್ಮ ಆಲ್ರೆಡಿ ಟೈಮ್ ಬಂದು ನಾಲ್ಕು ಗಂಟೆನೋ ಆಗಿತ್ತು. ಸರಿ ದೋಸೆಗಾಡ್ಸೋಣ, ಇನ್ನು ಕರೆಂಟ್ ಇರೋದಿಲ್ಲ ಯಾಕೆ ಬೇಕು ಅಂತ ಹೇಳಿ ಆಡಿಸ್ಕೊಂಡೆ. ಅದಾದ ನಂತರ ನಮ್ಮ ಪಾಪ ಡ್ರಾಯಿಂಗ್ ಮಾಡಲೇಬೇಕು ಅಂದ್ಲು. ಇವಳು ಆಲ್ರೆಡಿ ಟೂ ಡೇಸಿಂದ ಹೋಗಿಲ್ಲ. ಅನುಗೆ ಹೋಮ್ವರ್ಕ್ ಬರ್ದು ಕೊಟ್ಟಿರ್ತಾರಲ್ವ, ಅಲ್ಲಿ ಬಟರ್ಫ್ಲೈದು ಕಲರಿಂಗ್ ಮಾಡೋದಿತ್ತು, ಅದಕ್ಕೋಸ್ಕರ. ಹಾಗೆ ನಮ್ಮ ಮನೆಯದು ಇದು ಕ್ರಯನ್ಸ್ ಎಲ್ಲ ಕೃತು ಹಾಳು ಮಾಡಿಕ್ಕಿದ್ಲು. ಸಾಲಿಗ್ರಾಮ ಹೋದಾಗ ತರಣ ಮಗಳು ಇವತ್ತು ಹೋಗಿದ್ದು ಅಂದ್ರೂ ಮರ್ತ್ಕೊಬಿಟ್ಟು ನಾಳೆ ಅಥವಾ ನಾಡಿದ್ದೇನಾದರೂ ಹೋದರೆ ಅಥವಾ ತಾತನ ಕೈಲಿ ತರಿಸ್ತೀನಿ ಅಂತ ಎಷ್ಟೇ ಹೇಳಿದ್ರು ಹಠ ಮಾಡ್ತಿದ್ಲು. ನಾನು ಇವಾಗಲೇ ಡ್ರಾಯಿಂಗ್ ಮಾಡಬೇಕು, ಬಣ್ಣ ಹಚ್ಚಬೇಕು ಅಂತ. ಹಾಗಾಗಿ ರಂಜುಂಗೆ ಹಂಗಂದೆ, ಅನುನ ಕೈಲಿ ಹೇಳಿ ಕಳಿಸಿದ್ದು. ಆಗ ಅನು ಇಸ್ಕೊಬಂದ್ಲು, ಅವಳದು ಕ್ರಯನ್ಸು ಅವ್ರ ಅಪ್ಪ ತಗೊಟ್ಟಿರೋದಂತೆ ಹೊಸ ಕ್ರಯನ್ಸು. ನಾವು ಕೂಡ ಪೇಂಟ್ ಮಾಡ್ತಾಯಿದ್ದೋ. ನಾನೇ ಕಂಪ್ಲೀಟ್ಲಿ ಮಾಡಿದ್ರೆ ಅವಳು ತಿಳ್ಕೊಳಕ್ಕಾಗಲ್ಲ ಅಂತ ಹೇಳಿ ನಾನು ಹೇಳ್ಕೊಡ್ತಾ ಇದ್ದೆ. ಸ್ಟಾರ್ಟಿಂಗು ಸ್ವಲ್ಪ ಹೊತ್ತು ಅವಳನ್ನೇ ಬಿಟ್ಟಿದ್ದೆ, ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದಾಗ ನಾನು ಕೈ ಹಿಡ್ಕೊಂಡು ಹೇಳ್ಕೊಡ್ತಾ ಇದ್ದೆ. ನಾವು ಬರ್ಸೋದಕ್ಕಿಂತ ಅವರೇ ಬರೀಲಿ ಅಂತ ಫ್ರೀಯಾಗಿ ಬಿಡಬೇಕು. ಇನ್ನೂ ಚಿಕ್ಕವರಾಗಿರೋದ್ರಿಂದ ಸ್ವಲ್ಪ ಕೈ ಹಿಡಿದು ಸಪೋರ್ಟ್ ಮಾಡ್ತಾ ಇದ್ದೀನಿ, ಅವಳಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ.
ಹೆಸ್ರೇನಮ್ಮ ಇದ್ರ ಹೆಸರು?
ಆನೆ.
ಇಂಗ್ಲೀಷಲ್ಲಿ
ಎಲಿಫೆಂಟ್.
ಎಲಿಫೆಂಟ್ಗೆ ಏನು ಬರ್ತದೆ ಅಕ್ಷರ?
ಇ.
ಈ ಎಲ್ಲದೆ ಇಲ್ಲಿ ಇಷ್ಟ ಅಗಲದಲ್ಲಿ ಎಲ್ಲದೆ ಈ, ಇದು ಈ. ಹಾಂ, ಆ ಈನ ಏನು ಮಾಡಬೇಕು ಗೊತ್ತಾ ಮಗಳು?
ಹ್ಞೂ ಹ್ಞೂ ಹ್ಞೂ
ಹಿಡ್ಕೊ ಕೈಯ. ಈ ಇಂದ ಈ ಎಲಿಫೆಂಟ್ಗೆ ಕನೆಕ್ಟ್ ಮಾಡಬೇಕು.
ಹ್ಞೂ ಹ್ಞೂ
ಈ ಆ ಥರ.
E.
ಹಿಂಗೆ ತಪ್ಪಾಯಿತು ಅಂದರೆ ರಬ್ಬರ್ ಎಲ್ಲ ಮಗನೇ, ರಬ್ಬರ್ ಕೊಟ್ಟನಲ್ಲ, ಅಳಿಸು, ಆರೋ ಮಾರ್ಕ್ ಅಳಿಸು, ಇದನ್ನು ಇದನ್ನು ಅಳಿಸು, ಇದನ್ನು ಹಿಂಗೆ ಹಾಕು ಈ ಥರ. ಬುಡಿಲಿ ತೋರಿಸ್ತೀನಿ.
ಹ್ಞೂ
ಈ ಥರ ಹಿಂಗೆ ಗೆರೆಗೆ ಹಿಂಗೆ ಫುಲ್ಲು ಟಚ್ ಮಾಡಬೇಕು.
ಹ್ಞೂ
E for elephant,
E for elephant.
A for apple.
A A for apple.
ಇವು ಬಿಗ್ ಲೆಟರ್ಸು, ಇವು ಸ್ಮಾಲ್ ಲೆಟರ್ಸು. ಇದ್ರ ಸ್ಮಾಲ್ ಲೆಟರಲ್ಲಿ ಇ ಎಲ್ಲದ ಮಗನೇ? ಸ್ಮಾಲ್ ಲೆಟರ್ ಇ, ಅದು A B E C D. ಈಗ ಇ ಎಲ್ಲದೆ? ಇ ಫಾರ್ ಎಲಿಫೆಂಟ್ ಇದು. ಹಾಂ, ಈಗ ಇದನ್ನು ಇಲ್ಲಿಂದವ ಈ ಚುಕ್ಕಿ ಅದಲ್ಲ ಬುಡಮ್ಮ ಕೈ, ಈ ಚುಕ್ಕಿಯಿಂದವ ಈ ಚುಕ್ಕಿಗೆ ಹಿಂಗೆ ಗೆರೆ ಎಳ್ಕಬ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಹಾಗೆ ಓದ್ಕೊಳ್ಳೋದು. ಹಿಡ್ಕೊ ಈಗ ನಿನ್ನ ಕಡೆಗೆ ಬುಕ್ನ.
ಹ್ಞೂ
ಈಗ ಈ ಚುಕ್ಕಿಯಿಂದ ಈ ಚುಕ್ಕಿಗೆ ಗೆರೆ ಎಳಿ, ಸ್ಟ್ರೈಟ್ ಗೆರೆ. ಹಾಂ, ಒಂದೇ ಸಮ.
ಜಾಯಿಂಟ್ ಮಾಡು ಹಾಗೆ. E for ಹಾಂ ಏನು?
E for ಎಲಿಫೆಂಟ್.
ಎಲಿಫೆಂಟ್. ಇವಾಗ ಇದೇನಿದು?
ಡಾಗ್.
ಅಲ್ಲ ಮಗ್ನೆ, ಇದೇನಿದು? ಇದು ಇದೇನು?
Cake.
Cake. C for cake. C ಎಲ್ಲದೆ? C C ಈ ಚುಕ್ಕಿಯಿಂದ ಈ ಕೇಕ್ಗೆ ಚುಕ್ಕಿನ ಜಾಯಿಂಟ್ ಮಾಡು, ಗೆರೆ ಹೇಳಿ ಸಿಯಿಂದ ಕೇಕ್ಗೆ. ಈ ಥರ ಎಲ್ಲವನ್ನ ಮಾಡ್ಕೊಂಡು ಹೋಗ್ಬೇಕು, ಗೊತ್ತಾಯ್ತಾ? ನೋಡಿ ಫ್ರೆಂಡ್ಸ್, ನಮ್ಮ ಕೃತುಂಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀವಿ. ಬರ್ಕೋ, ಅದೊಂದು ಮುಗ್ದೋಯ್ತು, ಹೋಗಿವೆ. ಅವ್ರ ಅಜ್ಜಿ ಜೊತೆ ಚೀಟಿಗೆ ಹೋಗ್ಬೇಕಂತೆ ಓಡೋಯ್ತಾವಳೆ, ಇನ್ನೊಂದೈತೆ. ಆ ಗೆರೆಗೆ ಇದು ಮಾಡು. ಹಾಂ, ಜಾಣ ಮಗಳು, ಜಾಣ ಮಗಳು ನನ್ನ ಮಗಳು. ನೋಡಿ ಫ್ರೆಂಡ್ಸ್ ಹೆಂಗೆ ಬರ್ದವಳೆ. ನಾನೊಂದು ತೋರಿಸ್ಕೊಟ್ಟೆ, ಆಮೇಲಿಂದ ಅಳಿಸಾಕ್ಬಿಟ್ಟೆ. ಇದನ್ನು ತೋರಿಸ್ದೆ ಬಟ್ ಅಳಿಸ್ದೆ, ಅವಳೇ ನೋಡಿ ಬರ್ದಿದ್ದಾಳೆ. ಅಂದರೆ ಇದು ಅವಳು ನೆನ್ನೆ ಮೊನ್ನೆ ಹೋಗಿರ್ಲಿಲ್ವಲ್ಲ, ಇವತ್ತದು ಹೋಮ್ವರ್ಕು ಅನ್ನು ಹೇಳಿದ್ಲು. ಹಾಗೆ ಚಿಟ್ಟೆಗೆ ಬಣ್ಣ ತಿದ್ದದು, ಬಿಗೆ ಯೆಲ್ಲೋ ಕಲರು, ಸ್ಮಾಲ್ ಬಿಗೆ ಪಿಂಕ್ ಕಲರು, ಕೈ ಹಿಡ್ಕೊಂಡು ತಿದ್ದಿಸ್ದೆ. ನೋಡಿ ಎಷ್ಟು ಕಲರ್ಫುಲ್ಲಾಗೈತೆ ಬಟರ್ಫ್ಲೈ. ಮತ್ತು ಇದೊಂದು ಕೊಟ್ಟಿದ್ರು ಬಣ್ಣ ಹಚ್ಚೋಕ್ಕೆ, ಕ್ರಯನ್ಸ್ ಇರಲಿಲ್ಲ, ಅದನ್ನು ಅನು ಹತ್ರ ಇಸ್ಕೊಂಡು ತಿದ್ಸಿದ್ದೀನಿ. ನೋಡಿ ಈ ಥರ ಎಷ್ಟು ಚೆನ್ನಾಗೈತೆ. ಎಲ್ಲ ಮಗಳು ಹೂ ಸೂಪರ್. ಬರಿಬಾರ್ದು ಅಲ್ಲಿ ಬಿಡು. ಇದು ಹ್ಞೂ ಗುಡ್ಡು.
ಗುಡ್ಡ ಹಾಕ್ತೆ. ಗುಡ್ಡ ಹಾಕ್ತೆ ಗುಡ್ಡ.
ಸೆಮಿಸ್ಟರ್ ಒನ್ ಅಂತೆ. ಎಲ್ಲ ನಿನ್ನ ನೇಮ್ ಬರಿತೀನಿ ಕೊಡು, ನೇಮ್ ಬರಿತೀನಿ.
ಯಾಕೆ?
ಕೃತಜ್ಞ ಎಸ್ ಗೌಡ ಅಂತ. ನಿನ್ನ ಹೆಸ್ರೇನಮ್ಮ? ಡಾಕ್ಟ್ರು ಕೇಳ್ತಿದ್ರಲ್ಲ, ನಿನ್ನ ಹೆಸ್ರೇನಮ್ಮ?
ಕುತನ ಕುತನ ಎಸ್ಕಡ.
ಕೃತನ ಅಲ್ಲ, ಕೃತಜ್ಞ.
ಕುತನ.
ಕೃತಜ್ಞ ಎಸ್ ಗೌಡ ನೋಡು. ಸರಿ, ಈಗ ಹೋಗೋದ್ರ ಜೊತೆಗೆ.
ತಗೊಳ್ಳಿ.
ಹಾಂ,
ನಾನು ಎಲ್ಲ ಕೆಲಸ ಮುಗಿಸ್ಕೊಂಡೆ ಫ್ರೆಂಡ್ಸ್. ಈವ್ನಿಂಗ್ ಅಲ್ವಾ, ಕಸ ಗುಡಿಸೋದು, ಅಮ್ಮ ಅವ್ರಿಗೆ ಟೀ ಇಟ್ಕೊಡೋದು ಎಲ್ಲವನ್ನು ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡಿದೆ. ರಾಯರಿಗೆ ಪೂಜೆ ಮಾಡಿದೆ. ನನಗೆ ಡೌಟ್ ಬಂತು, ನೈವೇದ್ಯಕ್ಕೆ ಹಾಲಿಟ್ಟಿದ್ನಲ್ವ, ಅದು ಹಸುಗೆ ಕೊಡಬೇಕಾ ಏನು ಅಂತ. ವರ್ಷಿ ಕೇಳಿದೆ, ಇಲ್ಲ ಕುಡೀರಿ ಅಂತ ಅಂದ್ಲು. ಅದನ್ನೇ ಕಾಳನ್ನ ತಂದು ಹಸುಗೆ ಅರ್ಪಣೆ ಮಾಡಿದೆ. ಹಸು ತಿನ್ಕೋತು, ಫುಲ್ ಖುಷಿ ಆಯಿತು. ಲಾಸ್ಟ್ ಟೈಮ್ ಮಾಡಿದಾಗ ಹಸು ತಿಂದಿರಲಿಲ್ಲ. ಅಲ್ಲಿಂದ ಬಂದೆ, ಅಮ್ಮ ಹೊಂಗನೆ ಸೊಪ್ಪು ಗದ್ದೆ ಹತ್ತಲ್ಲ, ಅದನ್ನ ಫ್ರಿಡ್ಜಲ್ಲೇ ಇಟ್ಟಿತ್ತು, ಅದು ಸಾಂಬಾರು ಮಾಡ್ತಾಯಿತ್ತು. ಘಮ ಅಂತೂ ಸಖತ್ತಾಗಿ ಬರ್ತಾಯಿತ್ತು. ಹೊಂಗನೆ ಸೊಪ್ಪು ಮತ್ತು ಸೆಣ್ಬಿನ ಹೂವು ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಮಾಡ್ತಾಯಿತ್ತು. ಅಮ್ಮ ಮಾತಾಡ್ತಿದ್ದಿಲ್ಲ, ಹಾಗೆ ಒಂದು ಹಾಯ್ ಹೇಳಮ್ಮ ಅಂದಿದ್ದಕ್ಕೆ ನಗಾಡ್ತಾಯಿತ್ತು. ಹೇಳಮ್ಮ ಹಾಯ, ನೀನೇನು ಮಾತಾಡಬೇಡ, ನಾನು ಮಾತಾಡ್ಕೊತೀನಿ ಆಮೇಲಿಂದವ ಅಂದೆ. ನಿಮ್ಮೆಲ್ರಿಗೂ ಹಾಯ್ ಹೇಳ್ತಾ ಇದೆ. ಇಷ್ಟ ಆದರೆ ನೀವು ಕೂಡ ಹಲೋ ಹೇಳ್ಬಿಡಿ. ಆ್ಯಪಲ್ಲಿ ಟೈಮ್ ಸಿಕ್ಕಿದ್ರೆ ಮೊಬೈಲ್ ನೋಡ್ತಾ ಕೂತ್ಕೋತೀನಿ, ಇನ್ನೇನು ನಂದು ವೀಡಿಯೋಸ್ ಮಾಡೋದೇ ಎಡಿಟಿಂಗ್ ಮಾಡೋದೇ ಆಗುತ್ತೆ. ಹಾಗಾಗಿ ಟೈಮ್ ಸಿಕ್ಕಿದಾಗ ಬೇರೆಯವ್ರ ವೀಡಿಯೋಸ್ಗಳು ನೋಡ್ತಾ ಇರ್ತೀನಿ. ಹಾಗೆ ಸೊಪ್ಪು ರೆಡಿಯಾಗಿತ್ತು. ಹಸಿ ತಡ್ನಿಕಾಳು ಮತ್ತು ಸೆಣಬಿನ ಹೂವು, ಹೊಂಗನೆ ಸೊಪ್ಪು ಹಾಕಿದ್ದು ಮಾಡಿರೋಂಥದ್ದು ಸಖತ್ತಾಗೈತೆ. ಘಮ ತಡೆಯೋಕ್ಕಾಗ್ದೇ ಊಟ ಬೇಕಾದ್ರೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ತಿನ್ಕೊಂಡೆ. ಕೃತು ಮಲ್ಕೋತೀನಿ ಅಂತ ಹೇಳ್ತಾಯಿದ್ಲು, ಅದಕ್ಕೋಸ್ಕರ ಅವಳಿಗೆ ಊಟ ಮಾಡಿಸ್ಬಿಟ್ಟೆ. ಅಮ್ಮ ಸೊಪ್ಪು ಸಾರಲ್ಲಿ ತಿನ್ನಲ್ಲ ಅಂತ ಹೇಳಿ ಸೊಪ್ಪೊಂದು ರಸ ಬರುತ್ತಲ್ಲ, ಸಪ್ಪೆ ಸಾರು ಅಂತ ಹೇಳಿಬಿಟ್ಟು ಅವಳಿಗೆ ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಿನ್ನಿಸ್ತು. ತಿನ್ನಲ್ಲ, ಮೊದಲೇ ಜ್ವರ ಬಂದಿದೆ ಅಂತೇಳಿ ವೈರಲ್ ಫೀವರು ಬಿಟ್ಟು ಬಿಟ್ಟು ಬರ್ತಾ ಇದೆ. ನಮಗೆ ಭಾಳ ಟೆನ್ಷನ್ನು. ನಾಳೆನೂ ಅಮ್ಮ ಕಳಿಸ್ಬೇಡ, ಅವಳು ಹುಷಾರಾಗೋ ತನಕ ಕಳಿಸ್ಬೇಡ, ಅವಳು ಓದಿ ಈಗಲೇ ಏನು ದೊಡ್ಡೋಳಾಗಲ್ಲ ಅಂತ ಅಂದರು. ಅವಳು ಮಲ್ಕೊಬಿಡ್ತಾಳೆ ಅಂತೇಳಿ ನಾನೇ ಇವತ್ತು ಅವಳೇ ತಿನ್ನೋಳು, ಬಟ್ ಇವತ್ತು ನಾನೇ ನನ್ನ ಕೈಯಲ್ಲಿ ತಿನ್ನಿಸಿ ಅವಳಿಗೆ ಖುಷಿ ಮಾಡಿಕೊಂಡು ಆಟ ಆಡಿಸಿ ನೈಸ್ ಮಾಡಿ ಹೊಟ್ಟೆ ತುಂಬ ತಿನ್ನಿಸಿ ಸಿರಪ್ ಹಾಕ್ದೆ. ಹಾಗೂ ಕೂಡ ವಾಮಿಟ್ ಮಾಡಂಗಾಯ್ತೈತೆ ಅಂದ್ಲು. ಇಲ್ಲ ಕಣವ್ವ, ಇಲ್ಲ ಅಂದರೆ ಹುಷಾರಾಗಲ್ಲ ಕಣ್ಮಗಳು ಅಂದ್ಬಿಟ್ಟು ಮೂರು ಥರ ಸಿರಪ್ ಹಾಕ್ದೆ. ಒಂದು ಕೆಮ್ಮಲುದು, ಒಂದು ಜ್ವರದ್ದು, ಇನ್ನೊಂದು ಆ್ಯಂಟಿಬಯೋಟಿಕ್ಕು. ಆ್ಯಂಟಿಬಯೋಟಿಕ್ಕು ಅವತ್ತು ತಂದಿದ್ದು ಚೆನ್ನಾಗಿತ್ತು, ಇದು ಏನು ಅಂತ ಗೊತ್ತಿಲ್ಲ, ಫುಲ್ಲು ಕಹಿ ಅಂತ ಹೇಳಿ ಆಡ್ತಾಯಿದ್ಲು. ಅಲ್ಲಿಂದ ನೋಡಿದ್ರೆ ಟಿ ವಿ ನೋಡ್ತಾ ನೋಡ್ತಾ ಮಲ್ಕೊಂಡಿದ್ದಾಳೆ. ನಾ ಆಲ್ರೆಡಿ ಎಂಟು ಗಂಟೆ, ಇವಾಗ ಎಂಟು ಗಂಟೆಗೆ ಮಲ್ಕೊಂಡ್ಳು. ನಾನು ಊಟ ಮಾಡಿಸಿದ್ದು ಒಳ್ಳೆಯದೇ ಆಯಿತು. ಎಂಟು ಗಂಟೆ ಎಂಟು ಕಾಲೇನೋ ಆಗಿತ್ತು. ಸರಿ ರೂಮಿಗೆ ಮಲಗ್ಸೋಣ ಅಂತ ಹೇಳಿ ರೂಮಿಗೆ ಕರ್ಕೊಂಡು ಹೋಗ್ತಾಯಿದ್ದೆ. ಅವಳು ಹೇಳಿರ್ತಾಳೆ ಮುಂಚೆನೇ, ನಾನು ಟಿ ವಿ ನೋಡ್ಕೊಂಡು ಮಲ್ಕೊಂಡ್ರೆ ರೂಮಿಗೆ ಮಲಗ್ಸಮ್ಮ ಅಂತ ಹೇಳಿ. ಅದಕ್ಕೋಸ್ಕರ ಅವ್ರ ಅಜ್ಜಿನೂ ಆಚೆ ಕಡೆ ಕೂತ್ಕೊಂಡು ನಮ್ಮ ಸಂತು ವಿಚಾರ ಹೇಗೆ ಡೆತ್ ಆದರು ಅಂತೆಲ್ಲ ನೆನೆಸ್ಕೊಂಡು ಅಳ್ತಾ ಇತ್ತು ಇವತ್ತು. ಯಾಕಂದರೆ ನಮ್ಮೂರಲ್ಲೂ ಒಬ್ರಿಗೆ ಅದೇ ಸಿಚುವೇಶನ್ ಥರ ಆಗಿದೆ. ಆ ಟಾಪಿಕ್ ಮಾತಾಡಬೇಕಾದ್ರೆ ನಮ್ಮ ಅಮ್ಮಂಗೆ ನಮ್ಮ ಸಂತು ನೆನಪಾಗಿ ಅದನ್ನೆಲ್ಲ ಹೇಳ್ಕೊಂಡು ಅಳ್ತಾ ಇತ್ತು. ನನಗೂ ಕೂಡ ಬೇಜಾರಾಗೋಯಿತು. ಹಾಗಾಗಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಕ್ಷಮಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಬಾಯ್.